ಓಂ ಶ್ರೀ ಸುರಗಿರಿ ದೇವಿಯೇ ನಮಃ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಜಾನಮಟ್ಟಿ ಗ್ರಾಮದ ಮೂಲದವರಾಗಿದ್ದ ಸುರಗಿರಿ ಶಕ್ತಿಪೀಠದ ಧರ್ಮದರ್ಶಿಗಳಾದ ಪರಮ ಪೂಜ್ಯ ಶ್ರೀ ಲಕ್ಷ್ಮಣ ಶರಣರ ಕುಟುಂಬವು ಶಿರಗುಪ್ಪಿ ಗ್ರಾಮಕ್ಕೆ ಬಂದು ನೆಲೆಸಿತು. ಕಡು ಬಡತನದಲ್ಲಿ ಕೂಲಿ ನಾಲಿ ಮಾಡುತ್ತಾ ಎಲ್ಲರಿಗೂ ಗೌರವಿಸುತ್ತಾ ಸಂಸ್ಕಾರವಂತರಾಗಿ ಆಲಗುಂಡೆಪ್ಪ ಮತ್ತು ಗಂಗಮ್ಮ ದಂಪತಿಗಳು ಬದುಕನ್ನು ನಡೆಸುತ್ತಿದ್ದರು. ಈ ದಂಪತಿಗಳಿಗೆ ರುದ್ರಮ್ಮ ಮತ್ತು ರುಕ್ಮಿಣಿ ಎಂಬ ಇಬ್ಬರು ಹೆಣ್ಣು ಮಕ್ಕಳು ಜನಿಸಿದರು. ಗಂಡು ಸಂತಾನವಿಲ್ಲವೆಂಬ ಕೊರಗು ಈ ದಂಪತಿಗಳಿಗೆ ಕಾಡಿದಾಗ ಮನೆ ಹತ್ತಿರ ಇರುವ ಲಕ್ಷ್ಮೀ ದೇವಿಗೆ ಶುದ್ಧ ಭಕ್ತಿಯಿಂದ ಹರಕೆಯನ್ನು ಕಟ್ಟಿ ಬೇಡಿಕೊಳ್ಳುತ್ತಾರೆ.
ಇಲ್ಲಿ ಲಕ್ಷ್ಮಣರ ಅಪ್ಪರ ನನ್ನ ಹೆಸರಲ್ಲ ಅಲ್ಗೊಂಡಪ್ಪ ಸತ್ಯಪ್ಪ ಚಿಗರಿ ರೀ ಸರ್. ಇಲ್ಲಿ ಮನೆ ಇದನ್ನ ಮಾಡುವಾಗ ಒಂದು ಮೂರ್ತಿ ಸಿಕ್ತು ನಮಗದ ಲಕ್ಷ್ಮವ್ವ.
ಮಣ್ಣಾಗಿದ್ಲು ರೀ ಅಪ್ಪಾರ ಆಕಿ. ಮಣ್ಣಂದ ಮ್ಯಾಕ್ ತಕೊಂಡೀವಿ ರೀ. ಮ್ಯಾಕ್ ತಕೊಂಡ ಒಂದು ಹಂಗೆ ಹೆಂಡಿ ಸಾರಿಸ್ತಿದ್ದೀವಿ ರೀ. ನಮ್ಗೆ ಏನು ಮಕ್ಳು ಆಗಾಕತ್ತಿದ್ರು ರೀ. ಎರಡು ಹೆಣ್ಣು ಮಕ್ಳಾಗನ ಬೇಡ ಬೇಡ ಯಮ್ಮ, ನೀವು ಒಂದು ಗಂಡು ಮಗನ ಕೊಟ್ಟು ಲಕ್ಷ್ಮ ಅಮ್ಮನ ಅಂತ ಹೆಸರು ಇಡ್ತೀವಿ, ಲಕ್ಷ್ಮ ಅಮ್ಮನ ಗುಡಿ ಕಟ್ಟಿಸ್ತೀವಿ ಅಂತ ಬೇಡ್ಕೊಂಡೀವಿ ನೋಡ್ರಿ. ಅದರಂತೆ ನಾ ಗಂಡು ಮಗ ಹುಟ್ಟಿದ, ನಾವು ಲಕ್ಷ್ಮ ಅಮ್ಮನ ಗುಡಿ ಕಟ್ಟಿ ಲಕ್ಷ್ಮಣ ಅಂತ ಹೆಸರು ಇಟ್ಟಿವಿ ರೀ.
ಗಂಡು ಮಗ ಹುಟ್ಟಿದ, ಗುಡಿ ಕಟ್ಟಿದ ಯಪ್ಪ. ಅವಾಗ ಆಕಿ ತಂಗಿಟ್ಟ ನಮ್ಮ ತೆಗೆದು ಕೊಟ್ಟಿವಿ.
ಲಕ್ಷ್ಮೀದೇವಿಯ ವರಪ್ರಸಾದದ ಪ್ರತಿಫಲವಾಗಿ ಲಕ್ಷ್ಮಣ ಶರಣರು 1991 ಜುಲೈ 15ರಂದು ಸೋಮವಾರ ಸರ್ವಧರ್ಮಗಳ ಭಾವೈಕ್ಯತೆಯ ಹಬ್ಬವಾದ ಮೊಹರಂ ದಿನದಂದು ಶಿರಗುಪ್ಪಿ ಗ್ರಾಮದಲ್ಲಿ ಜನಿಸಿದರು. ಪರಮ ಪೂಜ್ಯ ಶ್ರೀ ಲಕ್ಷ್ಮಣ ಶರಣರು ಸಹಜವಾಗಿ ಬಾಲ್ಯ ಜೀವನವನ್ನು ಅನುಭವಿಸಲೇ ಇಲ್ಲ. ಇಡೀ ತಮ್ಮ ಬಾಲ್ಯ ಜೀವನವನ್ನೆಲ್ಲ ಬಡತನದ ಕಷ್ಟದಲ್ಲಿಯೇ ಕಳೆದರು. ಕಡು ಬಡತನವಿದ್ದರೂ ವಿದ್ಯಾಭ್ಯಾಸವನ್ನು ಕೈಬಿಡದೆ ಪ್ರಾಥಮಿಕ ಶಿಕ್ಷಣವನ್ನು ಶಿರಗುಪ್ಪಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮುಗಿಸಿ ನಂತರ ಪ್ರೌಢ ಶಿಕ್ಷಣವನ್ನು ಕುಂದರಗಿ ಗ್ರಾಮದ ರಾಮಲಿಂಗೇಶ್ವರ ಶಾಲೆಯಲ್ಲಿ ಪೂರ್ಣಗೊಳಿಸಿದರು.
ಎಲ್ಲರಿಗೂ ನಮಸ್ಕಾರ.
ನಮ್ಮ ಹೆಸರು ರಾಜ್ಕುಮಾರ್ ಭೀಮಾಶಂಕರ್ ಜಾಧವ್.
ನಾನು SM Talawar.
ನಾನು ಗುರುರಾಜ್ ಬಿ ಗುಳೇದಂತ.
ನಾನು ರಾಮಲಿಂಗೇಶ್ವರ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕನಾಗಿ
ಇಲ್ಲಿ ಹೆಡ್ ಮಾಸ್ಟರ್ ಆಗಿ
ಕನ್ನಡ ಅಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಲಕ್ಷ್ಮಣ್ ಚಿಗರಿ ಗುರುಜಿಯವರು 2004 2007ರಲ್ಲಿ ಅವ್ರು ನಮ್ಮ ಶಾಲೆಯಲ್ಲಿ ಅಡ್ಮಿಷನ್.
8th C class.
ವಯೋಸಹಜವಾಗಿರ್ತಕ್ಕಂತಹ ಬಾಲ್ಯತನ ಮಕ್ಕಳಲ್ಲಿ ಇರಬೇಕಾಗಿತ್ತು.
ಹಣೆ ಮೇಲೆ ಸದಾ ಒಂದು ವಿಭೂತಿ, ಕುಂಕುಮ.
ಆದ್ರೆ ವಿಶೇಷವಾದಂತಹ ಗುಣ ಅವ್ರು ಆಗಲೇ ಮೈಗೂಡಿಸ್ಕೊಂಡು ಬಂದ್ರೇನೋ ಅಂತ ಅನಿಸ್ತಿತ್ತು ನಮಗೆ.
ನಮ್ಮ ಎಲ್ಲ ಮಕ್ಕಳಕ್ಕಿಂತಲೂ ವಿಶೇಷತೆ ಇದ್ರು ಅವ್ರು.
ಜೊತೆಗೆ ಅವರು ಒಂದು ಸೈಕಲ್ನ ತರ್ತಾಯಿದ್ರು, ಭಾಳ ಸಾದಾ. ಅವರು ಅದನ್ನು ನೋಡಿಬಿಟ್ರೆ ಈಗಲೂ ನನ್ನ ನೆನಪಾಗತ್ತಂದ್ರೆ,
ಹೆಂಗಂದ್ರೆ ಒಂದು ಸೈಕಲ್ ತೊಗೊಂಬರ್ತಿದ್ರು, ಇದು ಮಡಗಾಡಿಲ್ಲ, ಚೈನ್ ಕವರ್ ಇಲ್ಲ,
ಸಾದಾ ಜೀವನ ಒಳ್ಳೆಯ ವಿಚಾರ.
ಪುಸ್ತಕ ಹಿಡ್ಕೊಂಡು ಕಟ್ಕೊಂಡು ಬರ್ತಿದ್ರು.
ಆಧ್ಯಾತ್ಮಿಕ ಮನೋಭಾವನೆಯನ್ನು ಉಳ್ಳಂತಹ ವ್ಯಕ್ತಿಯವರೇ ಆಗಿದ್ದರು.
ಬೆಳೆವ ಸಿರಿ ಮೊಳಕೆಯಲ್ಲಿ ಕಾಣು.
ಭಾಳ ಡೀಸೆಂಟ, ಭಾಳ ಸೈಲೆಂಟ್. ಅವಾಗ ಏನಿತ್ತು ಈಗೂ ಅದೇ ದೈವತ್ವ ಐತಿ.
ಗುರು ಹಿರಿಯರ ಬಗ್ಗೆ ಅಪಾರವಾದಂಥ ಗೌರವ, ನಯ ವಿನಯ ಎಲ್ಲರೊಂದಿಗೂ ಕೂಡ ಅತ್ಯಂತ ಹಸನ್ಮುಖಿಯಾಗಿ ಮಾತನಾಡುವ, ಯಾರಿಗೂ ಕೂಡ ನೋವನ್ನು ಉಂಟು ಮಾಡದ ವ್ಯಕ್ತಿತ್ವ ಅವರದಾಗಿತ್ತು.
ಪ್ರತಿ ಶುಕ್ರವಾರಕ್ಕೊಮ್ಮೆ ಒಂದಿನ ಸೂಟಿ ಕೇಳ್ತಿದ್ರು ಅವ್ರು. ಹೇಳ್ತಿದ್ರು, ಸರ್ ನಾ ಬಾಗಮ್ಮನ ಪೂಜೆ ಮಾಡ್ಬೇಕ್ರಿ ಸರ, ಅವತ್ತೊಂದಿನ ನನಗೆ ಅವಕಾಶ ಕೊಡ್ರಿ ಅಂತಿದ್ರು. ನಾವು ಅವ್ರಿಗೆ ಅವಕಾಶ ಕೊಡ್ತಿದ್ದೆವು.
ಅಂತಹ ವ್ಯಕ್ತಿತ್ವದಿಂದಾಗಿ ಬಹುಶಃ ಅವರಿಗೆ ಅಂತಹ ಶಕ್ತಿ ಲಭಿಸಿರ್ಬೋದೇನೋ.
ಅವಾಗ ಅವ್ರು ಇದ್ದಾಗ ನಾನೊಂದು ಗಾಯತ್ರಿ ಮಂತ್ರ ಹೇಳ್ತಿದ್ದು ನಾನು. ಅದು ಗಾಯತ್ರಿ ಮಂತ್ರ ಅವ್ರು ಭಾಳ ಲಕ್ಷ್ಯ ಕೊಟ್ಟು ಕೇಳು, ಪ್ರತಿ ಸಲ ಗಾಯತ್ರಿ ಮಂತ್ರ ಅನ್ನುವಂಥ ಸ್ಥಿತಿ ಒಳಗೆ ಇದ್ದರು.
ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸಲಿಕ್ಕೆ ಅವರು ಕೂಡ ಕಂಕಣಬದ್ಧರಾಗಿದ್ದಾರೆ
ಅವರಿಗೆ ಕಲಿಸುವಂಥ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದ್ದು.
ನಿಜವಾಗ್ಲೂ ನಮ್ಗೆ ನಮ್ಮದು ಪುಣ್ಯನೇ.
ಎನ್ನುವುದನ್ನು ನಾನು ಅತ್ಯಂತ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕಷ್ಟಗಳಿಗೆ ಕುಗ್ಗದೆ ಡಿಎಡ್, ಬಿಎ, ಎಂಎ ಉನ್ನತ ಪದವಿಗಳನ್ನು ಪಡೆದುಕೊಂಡರು. ಒಂದು ದಿನ ಪರಮ ಪೂಜ್ಯ ಶ್ರೀ ಲಕ್ಷ್ಮಣ ಶರಣರು 11 ವರ್ಷದ ಪುಟ್ಟ ಬಾಲಕರಾಗಿದ್ದಾಗ ಭುವನೇಶ್ವರಿ ಅಮ್ಮನವರು ವೃದ್ಧೆ ರೂಪದಲ್ಲಿ ಬಂದು ದರ್ಶನವನ್ನು ನೀಡುತ್ತಾಳೆ.
ನಮ್ಮ ಹೆಸರು ತಂಗ್ಯವ್ರಿ. ಇಲ್ಲೇ ಇಲ್ಲೇ ನನ್ನ ಕೈಯಾಗ ಹುಟ್ಟಿ ನಾನೇ ಯಾರ್ದನ್ ರೀ ಬಣಿತನ ನಾ ಮಾಡೀನಿ ರೀ. ಅವ ಅವ್ರ ಅಪ್ಪನ ಕೂಡ ಬಾಗಲಕೋಟೆಗೆ ಹೋಗ್ಬೇಕಂತೇಳಿ ಅರ್ಬಿ ಕಳೆದ ಎರಡು ಚರಿ ಜಳಕ ಮಾಡಿ ಹೋಗೋರತ್ಲೆ ಅವ್ರ ಅಪ್ಪ ಹೋಗಿದ್ರಿ ಬಾಗಲಕೋಟೆಗೆ. ಹೊಳ್ಳಿ ಬರಾಕತ್ತಾನ ಅಲ್ಲಿ ಮಾಬುಷನ ಗುಡಿ ಮುಂದೆ ನನ್ನಂಥ ಮುದುಕಿಯಾಗಿ ಉಳ್ಳಾಡಕತ್ತಿದ್ಳತ್ರಿ. ಎಬ್ಸಾಕ್ ಹೋಗ್ಯಾನ್ರಿ, ತನ್ನ ಅರದ್ನ್ಯಾಗ ತೊಗೊಂಡು ಕರ್ಕೊಂಡು ಹೋಗ್ಯಾಳ್ರಿ. ಅಲ್ಲಿ ಹೋಗಿ ಆ ಗುಡಿ ಕಟ್ಟು, ನನಗೆ ಇದನ್ನು ಮಾಡು, ನಾನು ಇಟ್ಟಿಟ್ಟು ಕಲ್ಲು ಎತ್ತೇವ್ರಿ. ಎತ್ತಿ ಸುತ್ತರಿ ಇಟ್ಟಾನ್ರಿ ಅವ. ಸುತ್ತರಿ ಇಡ್ರತ್ಲೆ ನಮ್ಮ ಅನ್ಕೋತನಪ್ಪ, ನಾ ದತ್ತರ್ಗಿ ಬಾಗವ ಹೋಗಿ ನಿಮ್ಮ ಅಪ್ಪ ನಿಮ್ಮವ್ರಿಗೆ ಹೇಳು ಅಂತ ಹೇಳ್ಯಾಳ್ರಿ ಆಕಿ. ಮಣ್ಕೊಂದ್ಗಣ ಇಟ್ಟು ಹಾವು ಆಗೈತ್ರಿ. ತನ್ನ ಮನುಷ್ಯರ ರೂವಿನೊಳಗೆ ಬಂದಾನ್ರಿ. ಮನುಷ್ಯ ನಾ ಇಲ್ಲಿ ಯಾಕೆ ಬಂದನು ಅಂಥೇಳಿ ಹಂಗೆ ಹತ್ಗೊತ್ತ ಗುಡ್ಡ ಇಳ್ದ ಮನೆಗೆ ಬಂದ. ಅವ್ರ ಅಕ್ಕಾರ ಬೇಯಾಕತ್ತಿದ್ರು, ಯಮ್ಮ ಬಾ ಇಲ್ಲಿ ಅಂತ ಕರೆದ್ರಿ. ನನ್ನ ಹೋದನ್ರಿ. ನನಗೆ ಹಿಂಗೆ ಹಿಂಗೆ ಆತಿ ಅಮ್ಮ ಅಂತ ಹೇಳಿದ್ರಿ ತನ್ನ ಆದ ಕತೆ ಹೇಳೋಣ. ಚಂಜಿ ಮಾಡಿ ಹೋಗಿ ಒಂದು ಇಬ್ಬರು ಮೂರು ನಾಲ್ಕು ಮಂದಿ ಹೋಗಿ ಅಲ್ಲಿ ನೋಡ್ರತ್ಲೆ ದೇವ್ರು ಹಾಕಿ ಕೂತಿದ್ದಳ್ರಿ ಆಕಿ. ಹಂಗೆ ಪೂಜೆ ಮಾಡ್ಕೋತ ಬಂದ್ರಿ. ಪೂಜೆ ಮಾಡ್ಕೋತ ಬರೋತ್ಲೆ ತೆಗೆದ್ರಿ. ಜಗಳ ತೆಗ್ಯಾನತ್ಲೆ, ನೀ ಅಲ್ಲಿ ಪೂಜೆ ಮಾಡೋದ ಬ್ಯಾಡಪ್ಪ, ಇಲ್ಲೇ ಲಕ್ಷ್ಮಮ್ಮನ ಪೂಜೆ ಮಾಡಿ ಜಳಕ ಮಾಡಿಸಿ ಒಳಗೆ ಕದ ಹಾಕಿ ಕುಂಡ್ರಸಿನ್ ರೀ.
ಅಲ್ಲಿ ಅವನ್ನ ಬಂದು ಕದ ಹಾಕಿದ್ರಿ. ಹೊಳ್ಳಿ ರಾತ್ರಿ 7:30ಗೆ ವಾರ್ತಾ ತೋತಿಗೆ ಅಮ್ಮ ಬಂದು ಮನ್ಯಾಗ ಕೂತ ತಾವು ಅನ್ನಕತ್ತಿದ. ಯಾವ ಮೊದಲ ಯಾ ಎಲ್ಲ ಸುಳ್ಳು ಐತತ್ ಮಂದಿ ಕೂಡ್ಸ್ಯಾರ ಹೆಣ್ಮಕ್ಳು. ಅಮ್ಮ ಹೊಂಟ್ಲು ಹೊಂಟ ಹೊಲಾಕತ್ತಿದ್ರಿ. ಹತ್ತು ಕಡೆ ಹೋದ ನಮ್ಮ ಅಕ್ಕರ ಮ್ಯಾಗ ಕಿಲಿ ಹಾಕ್ಯಾರ್ರಿ ಅವನ್ನ.
ಆಕೆ ಸತ್ತುಳು ಹಾಕಿದ್ರೆ ಹೆಂಗೆ ಹೋಗ್ತಾಳೆ ಒಯ್ಲಿ, ನೀವು ಹೋಗೋದು ಬ್ಯಾಡ ಅಂತೇಳಿ ಕುಂಡ್ಸೀನಿ ರೀ ನಾನು. ಅದು ವಾರದ ಬಡ್ಡಿ ಅವ ಬಂದ್ರಿ. ವಾರದ ಬಡ್ಡಿ ಅವ ಬರೋತ್ಲೆ ಚಿಲಕನ ತೆರಿತ್ರಿ. ಅಲ್ಲಿ ಮಂದಿ ಬಂದು ಕೂತಾರು, ನೀ ಬಾ ಅಂತೇಳಿ ಕರ್ಯಾಕೆ ಬಂದ್ರಿ ಅವ. ಹೆಂಗೆ ಹಾಕಿದ ಚಿಲಕ ತೆರಿತ್ರಿ. ತೆರೆದ್ಗಣ ಆ ಹುಡುಗನ ಗಾಡಿ ಮೇಲೆ ಕರ್ಕೊಂತ ಹೋದ್ರಿ. ತಗಡು ಹಾಕ್ಕೊಂಡಿದ್ರಿ ಗುಡ್ಸಲ್ದಾಗ. ಈಗ ಅಮ್ಮನ ಪುಣ್ಯದಿಂದ ಕಮ್ಮಗಣ್ಣ ಹಾಕ್ತು ಮಂದಿಗೆ ಹಾಕ್ತಾರು, ತಾವು ಊಟ ಮಾಡ್ತಾರೆ.
ದೇವಿಯ ದಿವ್ಯ ದರ್ಶನವನ್ನು ಪಡೆದ ಬಾಲಲಕ್ಷ್ಮಣರು ಪುನೀತರಾಗಿ ಶರಣಾಗತರಾಗಿ ನಿಲ್ಲುತ್ತಾರೆ. ಆಗ ಜಗನ್ಮಾತೆ ಗ್ರಾಮದ ಉತ್ತರದ ಬೆಟ್ಟಕ್ಕೆ ಕರೆತಂದು ಹುತ್ತದಲ್ಲಿ ಕುಳಿತು, ಮಗು ಲಕ್ಷ್ಮಣ, ಕೇಳಿದ್ದೆಲ್ಲವನ್ನು ನೀಡುತ್ತೇನೆ ಕೇಳು ಎಂದಾಗ ಲಕ್ಷ್ಮಣ ಶರಣರು ನನಗಾಗಿ ಏನೂ ಬೇಡ ತಾಯೇ ಎಂದು ಹೇಳುತ್ತಾರೆ. ಲೋಕ ಕಲ್ಯಾಣಾರ್ಥವಾಗಿ ನೀನು ಈ ಸುರಗಿರಿಯಲ್ಲಿ ಸೂರ್ಯಚಂದ್ರರಿರುವ ತನಕ ಶಕ್ತಿ ದೇವತೆಯಾಗಿ ನೆಲೆ ನಿಂತು ಕಾಮಧೇನುವಿನಂತೆ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಿ ಭಕ್ತರ ಸಕಲ ಸಂಕಷ್ಟಗಳನ್ನು ಪರಿಹರಿಸಿ ಲೋಕಮಾತೆಯಾಗಿ ನೆಲೆಸು ಎಂದು ಪೂಜ್ಯ ಶ್ರೀಗಳು ಅಮ್ಮನವರಲ್ಲಿ ಬೇಡಿಕೊಳ್ಳುತ್ತಾರೆ. ಅಮ್ಮನವರು ಲಕ್ಷ್ಮಣರ ನಿಸ್ವಾರ್ಥ ಶುದ್ಧ ಭಕ್ತಿಗೆ ಮನಸೋತು ನಸುನಕ್ಕು, ನಿನಗೆ ಎಂತಹ ಕಷ್ಟಗಳೇ ಬರಲಿ, ನೋವುಗಳೇ ಇರಲಿ, ನೀನು ನನ್ನ ಭಕ್ತಿಗೆ ವಿಚಲಿತನಾಗದೆ ಶುದ್ಧ ಭಕ್ತಿಯಿಂದ ನನ್ನನ್ನು ಪೂಜಿಸಿದರೆ ನಾನು ಸುರಗಿರಿಯಲ್ಲೇ ಶಾಶ್ವತವಾಗಿ ನೆಲೆಸುತ್ತೇನೆ ಎಂದು ಭಾಷೆಯನ್ನು ನೀಡುತ್ತಾಳೆ. ಪೂಜ್ಯರು ತಾಯಿಯ ಅಪ್ಪಣೆಗೆ ತಲೆಬಾಗಿ ನಮಿಸುತ್ತಾರೆ. ಆಗ ಭುವನೇಶ್ವರಿ ಅಮ್ಮನವರು ಜ್ಯೋತಿಯ ರೂಪದಲ್ಲಿ ಪ್ರಜ್ವಲಿಸಿ ಕಂಗೊಳಿಸಿದಳು. ಭಕ್ತರ ಸರ್ವ ರೋಗಗಳನ್ನು ಕಳೆಯಲೆಂದೇ ತಾಯಿ ಜಗನ್ಮಾತೆ ಭುವನೇಶ್ವರಿ ಅಮ್ಮನವರು ಜೋಳದ ಅಂಬಲಿಯನ್ನು ಔಷಧ ಮಾಡಿ ಅನುಗ್ರಹಿಸಿದಳು. ಪ್ರಸ್ತುತ ಸುರಗಿರಿಯ ಕ್ಷೇತ್ರದಲ್ಲಿ ಅಂಬಲಿಯನ್ನು ಪ್ರಸಾದದ ರೂಪದಲ್ಲಿ ಪ್ರತಿ ಶುಭ ಶುಕ್ರವಾರದಂದು ಭಕ್ತರಿಗೆ ನೀಡಲಾಗುತ್ತಿದೆ. ಇಂದು ಅಮ್ಮನವರ ದಿವ್ಯ ಅಂಬಲಿಯು ಕಲಿಯುಗದಲ್ಲಿ ಅಮೃತ ಸಮಾನವಾಗಿ ನಮಗೆಲ್ಲರಿಗೂ ದೊರಕಿದೆ. ಅಂದಿನಿಂದ ಇಂದಿನವರೆಗೂ ತಾಯಿ ಜಗನ್ಮಾತೆ ಭುವನೇಶ್ವರಿ ಅಮ್ಮನವರು ಅಂಬಲಿಯ ಮೂಲಕ ಭಕ್ತರ ಕೋಟ್ಯಂತರ ರೋಗ ರುಜಿನಿಗಳನ್ನು ಕಳೆದು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿದ್ದಾಳೆ. ಪ್ರತಿ ವರ್ಷವೂ ಭುವನೇಶ್ವರಿ ಅಮ್ಮನವರ ಭುವನೋತ್ಸವ ಹಾಗೂ ಅಂಬಾರಿ ಉತ್ಸವವು ಕರ್ನಾಟಕದ ಎರಡನೆಯ ದಸರಾ ಹಬ್ಬವೆಂದೇ ಜನಮಾನಸದಲ್ಲಿ ಪ್ರಖ್ಯಾತಿಯನ್ನು ಪಡೆದಿದೆ. ಇಂದು ಶ್ರೀ ಕ್ಷೇತ್ರ ಸುರಗಿರಿ ಬೆಟ್ಟವು ಸರ್ವ ಧರ್ಮಗಳ ಭಾವೈಕ್ಯತೆಯ ಕ್ಷೇತ್ರವಾಗಿ ಭೂಲೋಕದಲ್ಲಿ ದೇವಲೋಕದಂತೆ ಭಕ್ತರ ಕಣ್ಮನವನ್ನು ಸೆಳೆಯುತ್ತಿದೆ.
ಆಹಾ, ತಾಯಿ ಭುವನೇಶ್ವರಿ ಅಮ್ಮನವರ ವರಪುತ್ರರಾದ ಪರಮ ಪೂಜ್ಯ ಶ್ರೀ ಲಕ್ಷ್ಮಣ ಶರಣರು ಕೋಟಿ ಭಕ್ತ ಸಮೂಹದ ನೋವುಗಳಿಗೆ ಸ್ಪಂದಿಸಿ ಅಮ್ಮನವರ ಮಡಿಲಲ್ಲಿ ಭಕ್ತರ ಸಕಲ ಇಷ್ಟಾರ್ಥಗಳನ್ನು, ನೋವುಗಳನ್ನು ಹಾಕಿ ಪರಿಹರಿಸುತ್ತಾಯೇ ಎಂದು ಅನುಷ್ಠಾನಗೈದು ಕೋಟಿ ಭಕ್ತ ಸಮೂಹದ ಬಾಳಿಗೆ ಬೆಳಕಾಗಿದ್ದಾರೆ. ಪರಮ ಪೂಜ್ಯ ಶ್ರೀ ಲಕ್ಷ್ಮಣ ಶರಣರು ಆಡಂಬರವಿಲ್ಲದ ಸರಳ ಜೀವನವನ್ನು ನಡೆಸಿ ಲೋಕ ಕಲ್ಯಾಣಕ್ಕಾಗಿಯೇ, ಭಕ್ತರ ಉದ್ಧಾರಕ್ಕಾಗಿಯೇ ಪ್ರಥಮ ಆದ್ಯತೆಯನ್ನು ನೀಡಿ ತಮ್ಮ ಇಡೀ ಜೀವನವನ್ನೇ ಸೇವೆಗಾಗಿ ಮುಡಿಪಾಗಿಟ್ಟಿದ್ದಾರೆ. ಪರಮ ಪೂಜ್ಯ ಶ್ರೀ ಲಕ್ಷ್ಮಣ ಶರಣರ ಈ ನಿಸ್ವಾರ್ಥ, ಸರಳ, ಶುದ್ಧ ಭಕ್ತಿಯ ಪ್ರತಿಫಲದಿಂದ ಇಂದು ಪುಣ್ಯಕ್ಷೇತ್ರ ಸುರಗಿರಿ ಬೆಟ್ಟವು ಕೋಟಿ ಭಕ್ತ ಸಮೂಹದಿಂದಲೇ ಬೆಳೆದು ದೇವಲೋಕದಂತೆ ರಾರಾಜಿಸುತ್ತಿದೆ. ಕ್ಷೇತ್ರದಲ್ಲಿ ಪ್ರತಿ ರವಿವಾರದಂದು ಭಕ್ತರಿಗೆ ಸಂಕಲ್ಪ ಪೂಜೆ ಮಾಡಿಸುವ ಮೂಲಕ ಸಾಮಾಜಿಕವಾಗಿ, ಆರ್ಥಿಕವಾಗಿ, ವೈಯಕ್ತಿಕವಾಗಿ ನೊಂದು ಬೆಂದ ಜನರಿಗೆಲ್ಲ ತಾಯ್ತನದ ಆಸರೆ ನೀಡಿ ಭಕ್ತರ ನೊಂದು ಬೆಂದ ಜೀವನಕ್ಕೆ ಹೊಸ ಚೈತನ್ಯವನ್ನು ನೀಡುತ್ತಿದ್ದಾರೆ. ಭಕ್ತರ ಹಸಿವನ್ನು ನೀಗಿಸಲೆಂದೇ ಪ್ರತಿದಿನವೂ ಅಮ್ಮನವರ ಆಜ್ಞೆಯಂತೆ ಕ್ಷೇತ್ರದಲ್ಲಿ ಅನ್ನದಾಸೋಹವನ್ನು ಮುಂದುವರೆಸಿಕೊಂಡು ಬಂದಿದ್ದಾರೆ. ಸರಳತೆಯ ಹಾದಿಯಲ್ಲಿ ಸಿದ್ಧಿಯನ್ನು ಪಡೆದು ಕಾಯಕದ ಮಹತ್ವವನ್ನು ತಿಳಿಸುತ್ತಾ ಭಕ್ತರಿಗೆ ಸಂಕಲ್ಪ ಮಾಡಿಸಿ ಸಂಕಲ್ಪ ಯೋಗಿಯಾಗಿದ್ದಾರೆ. ಕಲಿಯುಗದ ಸರಳತೆಯ ಸಂತರಾಗಿ ಬದುಕನ್ನು ನಡೆಸುತ್ತಿರುವ ಪರಮ ಪೂಜ್ಯ ಲಕ್ಷ್ಮಣ ಶರಣರಿಗೆ ಭಕ್ತ ಸಮೂಹವು ತಲೆಬಾಗಿದೆ. ಇಂತಹ ಕಲಿಯುಗದ ಭಕ್ತಿ ದಾಸೋಹಿ ಶ್ರೀ ಭುವನೇಶ್ವರಿ ಅಮ್ಮನವರನ್ನು ಧರೆಗಿಳಿಸಿದ ದೊರೆ ಸರಳ ಸಜ್ಜನಿಕೆಯ ಪರಮ ಪೂಜ್ಯ ಶ್ರೀ ಲಕ್ಷ್ಮಣ ಶರಣರಿಗೆ ಕೋಟಿ ಭಕ್ತ ಸಮೂಹವು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಿದೆ. ಇಂತಹ ಮಹಾನ್ ಶರಣರನ್ನು ನಮ್ಮ ನಡುವೆ ಪಡೆದುಕೊಂಡಿರುವ ನಾವೇ ಭಾಗ್ಯವಂತರು. ಇದೆಲ್ಲವೂ ಸಹ ಅಮ್ಮನವರ ಕೃಪಾಶೀರ್ವಾದದಿಂದ ಮಾತ್ರ ಸಾಧ್ಯವಾಗಿದೆ. ಓಂ ಶ್ರೀ ಸುರಗಿರಿ ಭುವನೇಶ್ವರಿ ದೇವಿಯೇ ನಮಃ.